ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ನಾರಾಯಣಗೌಡ ಅವರ ನೇತೃತ್ವದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಸಂಘದ ತಿಪಟೂರು ತಾಲೂಕು ಅಧ್ಯಕ್ಷರಾಗಿ ಉಚ್ಚನಹಟ್ಟಿ ಆಯ್ಕೆಯಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅಯ್ಯಣ್ಣನವರು, ತಾಲೂಕು ಮತ್ತು ಜಿಲ್ಲೆ ಮತ್ತು ಕರ್ನಾಟಕದಲ್ಲಿ ಯಾವುದೇ ಅನ್ಯಾಯವಾದರೂ ಸಂಘಟನೆಯ ಪರವಾಗಿ ಹೋರಾಡುತ್ತೇನೆ ಎಂದರು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಉಪಾಧ್ಯಕ್ಷರಾದ ಮದಕರಿ ರಾಜು ಆಲದಳ್ಳಿ, ಶಶಿ ಗಂಗಾಧರ್ ಉಪಸ್ಥಿತರಿದ್ದರು. ನ್ಯೂಸ್ ಬ್ಯೂರೋ ಬಾಬು.
ಅಧ್ಯಕ್ಷರಾಗಿ ಅಯ್ಯಣ್ಣವರು ಆಯ್ಕೆಯಾಗಿದ್ದಾರೆ. ಅವರು ವೇದಿಕೆ ಮೇಲೆ ಬರಬೇಕು. ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಕನ್ನಡದ ಶಕ್ತಿಯನ್ನು ತುಂಬಬೇಕು ಅಂತ ಕೇಳ್ಕೊಳ್ತಾ ಅಯ್ಯಣ್ಣವರಿಗೆ ತಾಯಿ ಭುವನೇಶ್ವರಿಯ ಸೇವೆ ಮಾಡಲಿಕ್ಕಾಗಿ ಕನ್ನಡದ ದೀಕ್ಷೆಯನ್ನ ಪಡಿತಾ ಇದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆ ನಾಡ ಸೇನಾನಿ ಸನ್ಮಾನ್ಯ ಟಿ ನಾರಾಯಣಗೌಡರ ಅಮೃತ ಹಸ್ತದಿಂದ ಬಂಧುಗಳೇ. ಅಯ್ಯಣ್ಣ ಕೊಡಿ. ಚಿಕ್ಕನಾಯಕನಹಳ್ಳಿಯ ಪ್ರಕಾಶ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಹಾಗೆ ಗುಬ್ಬಿ ತಾಲೂಕು ಅಧ್ಯಕ್ಷರಾದಂತಹ ಬಾಬಣ್ಣ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಹೊಡೀರಿ ಚಪ್ಪಾಳೆ ಹೊಡೀರಿ. ಕನ್ನಡದ ಸೇವೆಯನ್ನು ಮಾಡಲಿಕ್ಕೆ ಒಂದು ಶಕ್ತಿಯನ್ನ ತುಂಬಿ ಅವರಿಗೆ ಕನ್ನಡ ನಾಡು ನುಡಿ ನೆಲ ಜಲ ಭಾಷೆಗೆ ಒಂದಿಷ್ಟು ಶಕ್ತಿಯನ್ನ ತುಂಬಿ ಅವ್ರ ಜೊತೆ ತಾವೆಲ್ಲರೂ ಕೂಡ ನಿಂತ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ಈಗ ಅಯ್ಯಣ್ಣವರು ತಾಲೂಕು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆ ನಾಡ ಸೇನಾನಿ ಸನ್ಮಾನ್ಯ ಟಿ ನಾರಾಯಣಗೌಡರ ಅಮೃತ ಹಸ್ತದಿಂದ.
ಅಣ್ಣ, ಸ್ವಲ್ಪ ಸೈಡ್. ಅಣ್ಣ, ನೀವು ನಿಂತ್ಕೊಳ್ಳಿ ಸೈಡ್.
ಚಿಕ್ಕನಾಯಕನಹಳ್ಳಿ ಗೀತಾ ಅವರು ತಾಲೂಕು ಅಧ್ಯಕ್ಷರಾಗಿ, ಮಹಿಳಾ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ತುಮಕೂರು ತಾಲೂಕು ಮೋಹನ್ ಅವರು ಕೂಡ ಮೇಲ್ ಬರಬೇಕು. ಅವರು ಕೂಡ ದೀಕ್ಷೆಯನ್ನ ನಾಡ ಸೇನಾನಿ ಸನ್ಮಾನ್ಯ ಟಿ ನಾರಾಯಣಗೌಡರ ಅಮೃತ ಹಸ್ತದಿಂದ ಕನ್ನಡದ ದೀಕ್ಷೆಯನ್ನ ನಾಡ ಸೇವೆ.